ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದ ಒಂದು ವಿಶೇಷ ಏನಪ್ಪ ಅಂದರೆ, ಕಿರು ಪರೀಕ್ಷೆ ಇರುತ್ತೆ ಭಾರತದ ಒಂದು ಸಂವಿಧಾನದ ಒಂದು ಟಾಪಿಕ್ ಮೇಲೆ. ಈ ಕಿರು ಪರೀಕ್ಷೆಯಲ್ಲಿ ಬಂದಂತಹ ಫಲಿತಾಂಶವನ್ನು ಆಧಾರವಾಗಿಟ್ಟುಕೊಂಡು ನಿಮ್ಮ ಸಿದ್ಧತೆ ಹೇಗಿದೆ, ಯಾವ ಯಾವುದರ ಮಟ್ಟದಲ್ಲಿ ಯಾವ ಮಟ್ಟದಲ್ಲಿ ನಿಮ್ಮ ಒಂದು ಸಿದ್ಧತೆ ಇದೆ ಅನ್ನೋದು ಕೂಡ ನೀವು ತಿಳ್ಕೊಬೋದಾಗಿದೆ. ಹಾಗಾದರೆ ಪರೀಕ್ಷೆಯ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಇಪ್ಪತ್ತೈದು ಅಂಕಗಳಿಗೆ ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳು, ಹದಿನೈದು ನಿಮಿಷ. ನೆನಪಿರಲಿ, ಇದು ನೆಗೆಟಿವ್ ಮಾರ್ಕ್ನು ಕೂಡ ಒಳಗೊಂಡಿರುತ್ತೆ. ಅಂದರೆ ರಾಂಗ್ ಆನ್ಸರ್ ಮಾಡಿದ್ರೆ ಅಂದರೆ zero point two five negative marking ಇರುತ್ತೆ. ಹಾಗಾದರೆ ನೀವು ಗಳಿಸಿದಂತಹ ಅಂಕಗಳು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಇದ್ದಲ್ಲಿ ಎಕ್ಸಲೆಂಟ್, ಅಂದರೆ ಒಂದು ನೀವು ಒಂದು ಗ್ರೂಪ್ ಎ ಗುಂಪಿಗೆ ಸೇರಿದವರಾಗಿರ್ತೀರ. ಯಾಕಪ್ಪ ಅಂದರೆ ಬೇಸಿಕ್ಸ್ ಸಂವಿಧಾನ ಅಂದ ತಕ್ಷಣ ಕೆಲವೊಂದು ಬೇಸಿಕ್ ಪ್ರಶ್ನೆಗಳು ಅರ್ಥ ಮಾಡ್ಲಿಕ್ಕೆ ಬರ್ ಅಂದರೆ ಬೇಸಿಕ್ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋ ಕೊಡೋದು ಅತ್ಯವಶ್ಯಕ ಆಗಿರುತ್ತೆ. ಅಂತಹ ಪ್ರಶ್ನೆಗಳಿಗೆ ನೀವು ಉತ್ತರ ನೀಡಿ ನೀವು ಗಳಿಸಿದಂತಹ ಅಂಕಗಳು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಆಗಿದ್ದಲ್ಲಿ ನೀವು ಒಂದು ಎ ಗ್ರೂಪ್ಗೆ ಸೇರಿರ್ತೀರಾ. ಓಕೆ, ನೆಕ್ಸ್ಟು ಅದೇ ನೀವು ಒಂದು ಹದಿನೈದರಿಂದ ಇಪ್ಪತ್ತೊಂದು ಅಂಕಗಳು ಗಳಿಸಿದಲ್ಲಿ ನೀವು ಒಂದು ಪರ್ಫೆಕ್ಷನ್ಗೆ ಒಂದು ಹತ್ತಿರ ಇದ್ದೀರಾ ಅಂತ ಹೇಳ್ಬಿಟ್ಟು ಕೂಡ ನೀವು ತಿಳ್ಕೊಬೋದು. ಅಂದರೆ ಇನ್ನೂ ಬಾಕಿ ಇರುತ್ತೆ, ಆದರೆ ಒಂದು ಲೆವೆಲ್ಗೆ ನೀವು ಪ್ರಿಪೇರ್ ಆಗಿದ್ದೀರಾ ಅಂತ ಕೂಡ ನೀವು ತಿಳ್ಕೊಬೋದು. ಸೊ ಅದು ಗ್ರೂಪ್ ಬಿ ಗುಂಪಿಗೆ ಸೇರಿರ್ತೀರಾ. ನೀವು ಗಳಿಸಿದಂಥ ಅಂಕಗಳು ಒಂದು ಎಂಟರಿಂದ ಹದಿನಾಲ್ಕು ಮಧ್ಯದಲ್ಲಿ ಬಂತು ಅಂದರೆ ನಿಮ್ಮ ಒಂದು ಅಭ್ಯಾಸ ತುಂಬಾನೇ ತುಂಬ ಕಮ್ಮಿ, ಅಂದರೆ ನೀವು ಅಭ್ಯಾಸ ಮಾಡ್ತಕ್ಕಂಥದ್ದು ಇನ್ನೂ ಜಾಸ್ತಿ ಇದೆ ಅಂತ ತಿಳ್ಕೊಬೋದು. ಅದೇ ನಿಮಗೆ ಏಳು ಅಂಕಗಳಿಗಿಂತ ಕಡಿಮೆ ಬಂದಲ್ಲಿ ನೀವು ಒಂದು ಹೊಸಬರು ಆಗಿರ್ತೀರ, ಇಲ್ಲ ಇನ್ನೂ ಕಲಿಯೋದು ತುಂಬಾನೇ ತುಂಬ ಇದೆ, ಅಂದರೆ ನಿಮ್ಮ ನೀವು ತುಂಬ ಹಿಂದುಳಿದಿದ್ದೀರಾ ಅಂತ. ಸೊ ಈ ಒಂದು ಕ್ಷಣನೂ ಮಿಸ್ ಮಾಡದೆ ನಿಮ್ಮ ಸಿದ್ಧತೆಯನ್ನು ಸ್ಟಾರ್ಟ್ ಮಾಡಿ ಅಂತ ಅದರ ಅರ್ಥ. ಹಾಗಾದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ. ಯಾವ ಲಿಂಕ್ನ? ಒಂದು ಈ ಮಿನಿ ಟೆಸ್ಟ್ನ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದರ ಜೊತೆಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ನಾನು ಲಿಂಕ್ನ ಹಾಕಿರ್ತೀನಿ. ನೀವು ಆ ಟೆಸ್ಟ್ನ ಬರೆದು ನಿಮಗೆ ಬಂದಂತಹ ಮಾರ್ಕ್ಸ್ನ ಆಧಾರದ ಮೇಲೆ ನೀವು ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಗುಂಪಲ್ಲಿ ಯಾವ ಗುಂಪಿಗೆ ನೀವು ಸೇರಿದ್ದೀರಾ ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಧನ್ಯವಾದಗಳು.